ಇಂದಿನ ಒತ್ತಡದ ಜೀವನದಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಿಂದ ನಾವು ಮನಸ್ಸಿಗೆ ಶಾಂತಿ ನೆಮ್ಮದಿ ಪಡೆಯುವ ಜೊತೆಗೆ ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕೂಡ ಹೊಂದಬಹುದಾಗಿದೆ ಎಂದು ಶಾಸಕ ಎಚ್ ಡಿ ಮಂಜು ಹೇಳಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಚಿಕ್ಕಸೋಮನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಭಕ್ತಾದಿಗಳ ಸಹಕಾರದಿಂದ ನೂತನವಾಗಿ ಗ್ರಾನೈಟ್ ಕಲ್ಲಿನಿಂದಲೇ ನಿರ್ಮಿಸಿರುವ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದ ಗ್ರಾಮ ರಕ್ಷಕ ಶ್ರೀಅಭಯ ಆಂಜನೇಯಸ್ವಾಮಿ ದೇವಾಲಯದ ಲೋಕಾರ್ಪಣೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು.
ಗೋವಿಂದ.
ಬನ್ನಿ ಸರ್.
ಧೀ ಧೀ ತೈ
ಧಿತ್ತೈ ಧಿ ಧಿ ತೈ ತಾಂ ಧಿ ಧಿತ್ತೈ.
ಧೀ ಧೀ ತೈ ತಾಂ ಧಿ ಧಿ ತೈ ಧೀ ಧೀ ತೈ ತಾಂ ಧಿ ಧಿ ತೈ
ಧೀಂ ತದ್ದಿನ್ನ ತಾಂ.
ಧೀಂ ತರಿ ಕಿಟ ತಕ ತಕ್ಕು ತರಿ ಕಿಟ ತನಿತ.
ಸಪ್ತಸ್ವರ ಚತುರ್ವೇದ ಸ್ವರೂಪಿಣಿ ಮುನಿ ಮನಹಂಸ ಸರೋವರ ಕೇಳಿನಿ.
ಸಪ್ತಸ್ವರ ಚತುರ್ವೇದ ಸ್ವರೂಪರ ಕೇಳಿನಿ ಸಪ್ತಸ್ವರ ಚತುರ್ವೇದ ಸ್ವರೂಪಿಣಿ ಮುನಿ ಮನಹಂಸ ಸರೋವರ ಕೇಳಿನಿ.
ಭಾರತಿ ಪುಸ್ತಕಧಾರಿಣಿ ಭಗವತಿ.
ಪ್ರಣವಾದಿ ಅಕ್ಷರ ಮಣಿಮಾಲಿನಿ ಭಾರತಿ ಪುಸ್ತಕಧಾರಿಣಿ ಭಗವತಿ. ಪ್ರಣವಾದಿ ಅಕ್ಷರ ಮಣಿಮಾಲಿನಿ ಭಾರತಿ ಪುಸ್ತಕ ಧಾರಿಣಿ ಭಗವತಿ.
ಧೀ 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 ಧೀ
ತಕುಂ.
ಎಲ್ಲ ಆತ್ಮೀಯ ಗ್ರಾಮದ ಬಂಧುಗಳು ಮತ್ತು ವೀರಾಂಜನ ವೀರಾಂಜನೇಯ ಭಕ್ತರಿಗೆ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ಇಂದು ಚಿಕ್ಕಸೋಮನಹಳ್ಳಿ ಗ್ರಾಮದಲ್ಲಿ ತುಂಬಾ ಸಂಭ್ರಮದ ದಿನ.
ತಮ್ಮ ಗ್ರಾಮದ ಬಹುದಿನಗಳ ಕನಸು ತಮ್ಮೆಲ್ಲರ ಪ್ರೀತಿಯಿಂದ, ಅಭಿಮಾನದಿಂದ, ಗೌರವಪೂರ್ವಕವಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಹೊಸದಾಗಿ ನಿರ್ಮಾಣ ಮಾಡಿ ಹೊಸ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ರಿ. ಇಂಥ ಸಂದರ್ಭದಲ್ಲಿ ತಮ್ಮ ವೇದಿಕೆ ಆಸೀನರಾಗಿದ್ದ ಜಾನಕಿರಾಮಣ್ಣವರು, ನಾಗೇಂದ್ರಣ್ಣ, ಮಂಜಣ್ಣ, ಸೀನಣ್ಣ, ನಮ್ಮ ಕುಮಾರಣ್ಣ, ದಿಲೀಪ್, ಇವತ್ತು ಕನಕ ಜಯಂತಿ ಕಾರ್ಯಕ್ರಮ, ತಾಲೂಕು ಕಾರ್ಯಕ್ರಮ. ಅದರಲ್ಲಿ ಬಹುತೇಕ ತಾಲೂಕಿನ ಎಲ್ಲ ಬಂಧುಗಳು, ಹಾಲು ಮತ್ತು ಸಮಾಜದ ಬಂಧುಗಳು ಎಲ್ಲರೂ ಇರ್ತಾರೆ. ಅಲ್ಲಿ ನಂದೇ ಅಧ್ಯಕ್ಷತೆ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ನಾನು ಆಸೀನರಾಗಿ ಹೋಗ್ಲಿಲ್ಲ ಅಂತಂದ್ರೆ ಆ ಸಮುದಾಯಕ್ಕೆ ಒಂದು ಕೆಟ್ಟ ಮೆಸೇಜ್ ಆಗುತ್ತೆ ಅಂತ ಬಹುತೇಕ ಎಲ್ಲ ಸಮುದಾಯದ ಸಭೆಗಳನ್ನು ಸಹ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ವಿ. ದಾಸಶ್ರೇಷ್ಠ ಕನಕ ಜ ಕನಕ ಜ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮೆರವಣಿಗೆ ಮುಖಾಂತರ ಬಂದು ಭಾಗಿಯಾಗಿ ಆದ್ರೂ ಸಹ ಶಾರ್ಟ್ ಆಗಿ ಮುಗಿಸಿದ್ವಿ. ಇನ್ನು ಬಹುತೇಕ ಮುಖ್ಯ ಭಾಷಣಕಾರರು ಸ್ವಲ್ಪ ಬೇಸರವನ್ನು ವ್ಯಕ್ತಪಡಿಸಿದ್ರು, ಸ್ವಲ್ಪ ಶಾ ಬೇಗ ಬೇಗ ಕಾರ್ಯಕ್ರಮ ಮುಗಿಸಿ ಅನ್ನೋ ಒಂದು ವಿಚಾರದಲ್ಲಿ. ಸಂಪೂರ್ಣವಾಗಿ ಉದ್ದೇಶ ಅಲ್ಲ, ನಾ ಈ ಕಾರ್ಯಕ್ರಮಕ್ಕೂ ಅಟೆಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ವಲ್ಪ ಫಾಸ್ಟ್ ಆಗಿ ಮುಗಿಸಿ ಅಂತ ಹೇಳಿದ್ವಿ. ಇವತ್ತು ನಾಲ್ಕು ಕಡೆ ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮ ಇದೆ. ಒಂದು ಹೊಸಳು ಸ್ವಲ್ಪ ಅಟೆಂಡ್ ಮಾಡಿ ಬಂದ್ವಿ. ಇನ್ನು ಒಂದು ಅಲೆ ಅರೆನಳ್ಳಿನಲ್ಲಿ ಒಂದು ಕಾರ್ಯಕ್ರಮ ಇದೆ. ಹಾಗಾಗಿ ಸ್ವಲ್ಪ ಇನ್ನು ಮುಗಿಸ್ಕೊಂಡು ಹೋಗ್ಬೇಕು. ತಡವಾಗಿ ಬಂದಕ್ಕೆ ಕ್ಷಮೆ ಯಾಚಿಸ್ತೀನಿ. ಜೊತೆಗೆ ಇನ್ನೊಂದು ಬೇಜಾರು ಅಂತಂದ್ರೆ ತಾವು ಹೇಳಿದ್ದು, ನಾನು ಬರ್ತಿದ್ದಂಗೆ ನೀವು ತಡವಾಗಿ ಬಂದ್ರಿ, ಕುಮಾರಣ್ಣ ಕರ್ಕೊಂಡು ಬರ್ಲಿಲ್ಲ, ನಿಖಿಲನ್ನು ಕರ್ಕೊಂಡ್ ಬರ್ಲಿಲ್ಲ. ನಾವು ತಾವು ನನಗೆ ಇನ್ವಿಟೇಷನ್ ಕೊಡಕ್ ಬಂದ ಸಂದರ್ಭದಲ್ಲೇ ನಾನು ಹೇಳಿದೆ ನಿಮ್ಗೆ, ಪರಿಸ್ಥಿತಿ ಕರ್ಕೊಂಡು ಬರ್ತೀವಿ ಅಂತ ಸಂಪೂರ್ಣ ಭರವಸೆ ಕೊಡಲ್ಲ, ಒಂದು ಪ್ರಯತ್ನ ಮಾಡ್ತೀನಿ. ಇವತ್ತು ಅವ್ರಿಗೂ ಸಹ ಬಿಡುವಿಲ್ಲದ ಕಾರಣ ಅವರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸೋ ಸಂದರ್ಭದಲ್ಲೇ ಹೇಳಿದ್ರು, ಕರ್ನಾಟಕಕ್ಕೆ ಕೇವಲ ಎರಡೇ ಎರಡು ಸಾವಿರ ಅವಕಾಶ ಕೊಡೋಕ್ಕಾಗೋದು, ನನ್ನ ಕ್ಷೇತ್ರದ ಜನತೆ ಒಡಗೂಡಿ ಬಹುತೇಕ ಬಾಕಿ ದಿನ ಎಲ್ಲ ರಾಜ್ಯ ಪ್ರವಾಸ ರಾಷ್ಟ್ರ ಪ್ರವಾಸದಲ್ಲಿ ಎಲ್ಲ ಕಡೆ ಇರ್ಬೇಕಾಗುತ್ತೆ, ಡೆಲ್ಲಿನಲ್ಲಿ ಸಹ ಇರ್ಬೇಕಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅವ್ರದ್ದು ಸಹ ಬಿಡುವಿಲ್ಲದ ಕಾರ್ಯಕ್ರಮದಿಂದ ನಾವು ಸಹ ಒತ್ತಾಯ ಮಾಡಿದ್ವಿ. ಇನ್ನೊಂದ್ಸರಿ ಬಂದಾಗ ಆ ಕಡೆ ಬಂದು ಮಾತಾಡ್ಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಅವರ ಮಗನ ನಲವತ್ತೆಂಟು ದಿವಸಕ್ಕೆ ಆ ಕಾರ್ಯದೊಳಗಡೆ ಯಾವ್ದಾದ್ರು ಒಂದು ದಿವಸ ಕರ್ಕೊಂಡು ಬಂದು ತಮ್ಮ ಗ್ರಾಮ ಭೇಟಿ ಮಾಡಿಸಿ ಪೂಜೆ ಮಾಡಿಸೋಣ ನಿಮ್ ಸಮ್ಮುಖದಲ್ಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವ್ಯಾರು ಅದಕ್ಕೆ ಬೇಜಾರು ಮಾಡ್ಕೊಳ್ಳೋದು ಮಾತು ಸಹ ಈ ಸಂದರ್ಭದಲ್ಲಿ ಹೇಳಿ, ನಾನು ತಡವಾಗಿ ಬಂದ ಸಹ ಕಾರಣವನ್ನು ತಮ್ಮೊಂದು ಇಟ್ಟಿದ್ದೀನಿ. ತಾವ್ಯಾರು ಸಹ ಅನ್ಯತಾ ಭಾವಿಸಬಾರ್ದು. ಇವತ್ತು ನಮ್ಮ ಒಬ್ಬ ಶಾಸಕನಾಗಿ ಆ ಕಾರ್ಯಕ್ರಮವೂ ಸಹ ಹೋಗ್ಲಿಲ್ಲ ಅಂತಂದ್ರೆ ನನ್ನ ನನ್ನ ಪರಿಸ್ಥಿತಿ ನೀವು ಯೋಚನೆ ಮಾಡಿ. ಬೇರೆ ದಿವಸ ಆಗಿದೆ, ನನ್ ಸುಮ್ಮನೆ ಅಲ್ಲಿ ಇಲ್ಲಿ ಅಳತೆ ಹೊಡಿತಾ ಕುತ್ಕೊಂಡು ಬೇಕಂತ ಏನು ಲೇಟಾಗಿ ಬಂದಿದ್ರೆ ತಾವು ಬೇಜಾರು ಮಾಡ್ಕೊಳ್ಳೋದು ಅರ್ಥ ಆಯ್ತಿತ್ತು. ನಾನು ಕಾಯವಾಚ ಮನಸ್ಸ ಕಾರ್ಯಕ್ಕೆ ಬರಲೇಬೇಕು ಅಂತ ದೃಷ್ಟಿಯಲ್ಲಿ ಬಂದಿದ್ದೀವಿ. ನಾವು ಸಹ ಇನ್ನೊಂದು, ನಮಗೂ ಸಹ ನಿಮ್ಗೆಲ್ಲ ಗೊತ್ತಿದೆ, ನಮಗೂ ಇನ್ನೊಂದು ಚುನಾವಣೆ ಪ್ರೋಸೆಸ್ ಅಲ್ಲೂ ಸಹ ಸಂಪೂರ್ಣವಾಗಿ ವಿಜಯ ಆಗಿದ್ದೀವಿ. ಇಂಥ ವಿಚಾರ ಅನ್ನೋ ಮಾತು ಹೇಳ್ತಾ, ಜೊತೆಗೆ ಇವತ್ತು ತಾವೆಲ್ಲರೂ ಸಹ ತುಂಬಾ ಪ್ರೀತಿ ಗೌರವದಿಂದ ಭಕ್ತಿಯಿಂದ ಆಂಜನೇಯ ಸ್ವಾಮಿ ವಿಗ್ರಹವನ್ನು ದೇವಸ್ಥಾನ ಕಟ್ಟಿಸಿದ್ರಿ. ಆಂಜನೇಯನ ಕೃಪಾ ಕಟಾಕ್ಷ ತಮ್ಮ ಗ್ರಾಮದ ಮೇಲೆ ಇರಲಿ, ನನ್ನ ತಾಲೂಕಿನ ಜನತೆ ಮೇಲೆ ಇರಲಿ, ಯಾವುದೇ ರೀತಿ ತೊಂದರೆ ಬರ್ದಂಗೆ ಆಂಜನೇಯ ಒಂದು ಆಂಜನೇಯನ ಅನುಗ್ರಹ ಮಾಡಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಯಾವುದೇ ರೀತಿ ರೋಗ ರುಜಿನ ಮತ್ತು ಬೇರೆ ಅವಘಡಗಳಿಗೆ, ಪ್ರಾಕೃತಿಕ ಅವಘಡಗಳಿಗೆ ಅವಕಾಶ ಮಾಡಿಕೊಡ್ದಂಗೆ ಅಂತ ಅವಕಾಶ ಮಾಡ್ದ ಬರದೇ ರೀತಿ ಅನುಗ್ರಹ ಇರಲಿ ಅನ್ನೋ ಮಾತನ್ನ ತನ್ನ ತಮ್ಮ ಮುಖಾಂತರ ಆಂಜನೇಯ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೋತಾ, ತಮ್ಮ ಗ್ರಾಮ ಚಿಕ್ಕರಾಮ ಅನ್ನೋ ಮಾತನ್ನ ಹೇಳಿದ್ರು ನಮ್ಮ ಸ್ನೇಹಿತರು ಬರ್ತಾ ಇರ್ಬೇಕಾದ್ರೆ, ನಮ್ಮ ಚಿಕ್ಕರಾಮ ಅಂತ ನೀವ್ಯಾರು ಬರ್ಲಿಲ್ವಾ, ಕುಮಾರಣ್ಣ ಬರ್ಲಿಲ್ವಾ ಅನ್ನೋ ಮಾತು ಹೇಳಿದ್ರು. ಅದನ್ನ ದಯವಿಟ್ಟು ವಾಪಸ್ ತಗೊಳ್ಳಿ. ಎಲ್ಲ ಒಂದ್ ಕಡೆ ನಮಗೂ ಬೇಜಾರಾಗುತ್ತೆ. ಚಿಕ್ಕರಾಮ ದೊಡ್ಡ ಗ್ರಾಮ ಅಲ್ಲ, ನನ್ನ ತಾಲೂಕಿನ ಒಬ್ಬ ಶಾಸಕ. ಎಲ್ಲಾರನು ಎಲ್ಲಾ ಗ್ರಾಮಗಳನ್ನು ದೊಡ್ಡ ಗ್ರಾಮ ಚಿಕ್ಕ ಗ್ರಾಮ, ನನ್ನ ಕಾಂಗ್ರೆಸ್ ಇರ್ಲಿ ಜೆ ಡಿ ಎಸ್ ಕಾರ್ಯಕರ್ತರಿರ್ಲಿ, ನನ್ನ ಅಪೋಸಿಟ್ ಗೆದ್ದಂತ ಸೋತಂತ ಇಬ್ರು ಸಹ ಅಭ್ಯರ್ಥಿಗಳಿಗೂ ಸಹ ನಾನು ಶಾಸಕನಾಗಿದ್ದೀನಿ. ಆ ಮನಸ್ಥಿತಿಯಲ್ಲಿ ಕೆಲಸ ಮಾಡ್ಬೇಕೇ ಹೊರತು ಸಂಕುಚಿತ ಮನೋಭಾವದಲ್ಲಿ ಕೆಲಸ ಮಾಡಿದ್ರೆ ಅವನು ಶಾಸಕ ಸ್ಥಾನಕ್ಕೆ ಅವನ್ಗೆ ಅವನೇ ಅಗೌರವ ಕೊಟ್ಕೊಂಡು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಚಿಕ್ಕರಾಮ ಇಬ್ಬರು ನನ್ನನ್ನ ಪ್ರೀತಿ ಗೌರವದಿಂದ ನಡ್ಸ್ಕೊಂಡಿದ್ದೀರಿ, ವಿಶೇಷವಾದ ನನ್ನ ಪ್ರೀತಿ ತೋರಿಸಿದ್ರಿ. ಪಂಚರತ್ನ ಕಾರ್ಯಕ್ರಮ ಬಂದ ಸಂದರ್ಭದಲ್ಲಿ ನೈಟ್ ಆಗಿತ್ತು ಆಲ್ರೆಡಿ. ಗ್ರಾಮದ ದ್ವಾರದಿಂದ ಎರಡು ಮೂರು ದೇವಸ್ಥಾನ ಕರ್ಕೊಂಡೋಗಿ ನಮ್ಮ ದಿಲೀಪ್ ಮನೆಯವರೆಗೂ ಸ್ವಲ್ಪ ವಿಶೇಷವಾಗಿ ಗ್ರಾಮ ದೇವತೆ ಹಬ್ಬ ಮಾಡೋದ್ ರೀತಿಯಲ್ಲಿ ಮೆರವಣಿಗೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಒಂದು ವಿಶೇಷವಾಗಿ ಕರ್ಕೊಂಡು ಹೋಗಿದ್ರಿ. ಅವೆಲ್ಲ ಕಣ ಒಂದು ದೃಶ್ಯಗಳು ನನ್ನ ಕಣ್ಣಿಗೆ ಕಟ್ಟಾಗಿದೆ. ದಯವಿಟ್ಟು ಆ ಥರ ಅಂದಾಗ ಎಲ್ಲ ಒಂದ್ ಕಡೆ ನನಗೂ ಸಹ ಬೇಜಾರಾಗುತ್ತೆ, ಆ ಮನಸ್ಥಿತಿ ಇಲ್ಲ. ಆ ಸಂದರ್ಭದಲ್ಲಿ ನಾನು ಹೇಳಿದ್ದೆ ದೇವಸ್ಥಾನಕ್ಕೆ ನನ್ನ ಆದಷ್ಟು ಸಹಾಯ ಮಾಡ್ತೀವಿ ಅಂತ, ಅಷ್ಟು ಅಷ್ಟು ಸಹಾಯ ಮಾಡಿದ್ದೀನಿ. ಕೆಲವು ಸಮಸ್ಯೆ ಹೆಂಗೆ ಅಂತ ನಾನು ಯುವಕ ಆಗಿರೋದ್ರಿಂದ ನಾನು ಸಹ ನಮ್ಮ ತಾಲೂಕಿನ ಸಮಗ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಹುಮ್ಮಸ್ಸಿನಲ್ಲಿ ಇದ್ದೀನಿ. ಬಟ್ ಸಾ ಸಾ ಇದು ಸರ್ಕಾರ ಆ ಮಟ್ಟಕ್ಕೆ ನಮ್ಗೆ ಸ್ಪಂದನೆ ಕೊಡ್ತಾ ಇಲ್ಲ. ನನಗಷ್ಟೇ ಅಲ್ಲ, ಕಾಗೆ ಅವರು ಹೇಳಿದ್ದಾರೆ, ನಾನು ruling party M L A, ಒಂದ್ ಸಣ್ಣದೊಂದು ಕೆಲಸ ಮಾಡಕ್ ಹೋಯ್ತಲ್ಲ, ಹಳ್ಳಿಗಳಿಗೆ ಹೋಗೈತಲ್ಲ, ರಸ್ತೆ ಒಂದು ಎಲ್ಲಾ ಕಡೆ ತುಂಬಾ ಶಿಥಿಲವಾಗಿದೆ. ಅವ್ರು ನಾನು ನಮ್ಗೆ ಓಟ್ ಹಾಕ್ತಂತ ಜನತೆಗೆ ನಾವು ಆನ್ಸರ್ ಮಾಡಕ್ ಆಗ್ತದಂತೆ. ಯಾಕೆ ಅಂದ್ರೆ ಅವರ ಪರಿಸ್ಥಿತಿ, ruling party M L A ಪರಿಸ್ಥಿತಿ ಹೆಂಗಾಗಿದೆ ಹೇಳಿ ಕೇಳಿ. ನಾನು opposition party M L A, ನಾನು ಸಹ ಇವತ್ತು ತಮ್ಮ ಸಂಪೂರ್ಣ ವಿಚಾರವನ್ನ ತಮ್ಮ ಮುಂದೆ ಮಂದ ಸಂಪೂರ್ಣ ಎಳೆಯಾಗಿ ಬಿಟ್ಟಿದ್ದೀನಿ, ಬಿಚ್ಚಿಟ್ಟಿದ್ದೀನಿ. ನೋಡೋಣ, ಧೃತಿಗೆಡೋದು ಬೇಡ. ಕುಮಾರಣ್ಣರು ಹೇಳಿದ್ದಾರೆ ಒಂದ್ ಎಪ್ಪತ್ತೆಂಬತ್ತು ಕಿಲೋಮೀಟರ್ ರಸ್ತೆನೂ ಕೊಡ್ತೀನಿ, ಸಿ ಆರ್ ಎಫ್ ಮತ್ತು ಸಿ ಎಸ್ ಆರ್ ಫಂಡ್ ಮತ್ತು ಸಿ ಆರ್ ಎಸ್ ಫಂಡ್ ಅಲ್ಲಿ ಅಷ್ಟು ಅನುಕೂಲ ಮಾಡ್ಕೊಳ್ಳೋದು ತಾಲೂಕಿನ ಅಭಿವೃದ್ಧಿಗೆ ಸ್ಪಂದಿಸ್ತೀವಿ ಅನ್ನೋ ಮಾತನ್ನು ಸಹ ಹೇಳಿದ್ದಾರೆ. ಇನ್ನೂ ಅವ್ರಲ್ಲಿ ಮನವಿ ಮಾಡ್ಕೊಂಡಿದೀವಿ, ನಮ್ಮ ತಾಲೂಕಿನ ಒಂದು ವಿಶೇಷವಾದ ಒಂದು ಫ್ಯಾಕ್ಟರಿ ಮಾಡ್ಕೊಡಿ, ನಿರುದ್ಯೋಗ ಸಮಸ್ಯೆಗೆ ಒತ್ತು ಕೊಟ್ಟು ಮಾತು ಸಮಸ್ಯೆ ನಿವಾರಣೆ ಮಾಡ್ಲಿಕ್ಕೆ ತಮ್ಮಿಂದ ಮಾತ್ರ ಸಾಧ್ಯವಾದ ಮಾತ್ರ ಸಹ ಹೇಳ್ತೀವಿ. ಅದಕ್ಕೆ ಅವ್ರ ಪ್ರಯತ್ನ ಸಂಪೂರ್ಣವಾಗಿದೆ ಅಂತ ಹೇಳಿದ್ರೆ, ಜೊತೆಗೆ ಇನ್ನೊಂದು ಮೈಸೂರಿಂದ ಬಹುತೇಕ ಅವರು ಬಂದ ಒಂದು ಒಂದು ತಿಂಗಳಲ್ಲೇ ಹೆಚ್ಚು ಕಮ್ಮಿ ಎಪ್ಪತ್ತೆಂಬತ್ತು ಕೋಟಿ ಕಾರ್ಯಕ್ರಮ ರೈಲ್ವೆಗೆ ಸಂಬಂಧಪಟ್ಟಂಗೆ ಒಂದು ದುಡುಕ್ನಲ್ಲಿ ಬ್ರಿಡ್ಜು, ಜೊತೆಗೆ Beeravalli over flyovers, Beeravalli station upgradation, ಇವೆಲ್ಲ ಬಂದಗೆರೆ ಸ್ಟೇಷನ್ ಅಪ್ಗ್ರೇಡೇಷನ್ ಅವೆಲ್ಲನೂ ಸಹ ಮಾಡ್ಕೊಟ್ಟಿದ್ದಾರೆ. ಹೆಚ್ಚಿಗೆ ತೊಂಬತ್ತೇಳು ತೊಂಬತ್ತೆಂಟು ಕೋಟಿನ ಬೇರೆ ಕೆಲಸ ಸಹ ಅವ್ರ ಸಹಕಾರದಿಂದ ಮಾಡೋಣ. ನಿಮ್ಮೆಲ್ಲರ ಸಹಕಾರದಿಂದ ಈ ಭಾಗದಲ್ಲಿ ಫ್ಲಡ್ ಅಲ್ಲಿ ಆಗಿರುವಂತ ಕೆರೆ ಕಟ್ಟೆಗಳು ಇವತ್ತು ಎರಡು ಎರಡು ಕೆರೆ ಕಟ್ಟೆ ಮಾತ್ರ ಕಟ್ಸಕ್ಕಾಗಿದೆ. ಇನ್ನು ಲೋಕನಹಳ್ಳಿ ಕೆರೆನೂ ಸಹ ಹಾಗೆ ಇದೆ. ಅದು ನೋಡೋಣ, ಅನಿವಾರ್ಯವಾಗಿ ಅವರಿನ ಸಹಕಾರ ಸರ್ಕಾರ ಸಹಕಾರ ಕೊಡಲಿಲ್ಲ ಅಂತಂದ್ರೆ ಹೋರಾಟನೇ ನಮ್ಮ ಅಸ್ತ್ರ. ಅದ್ರ ಮುಖಾಂತರ ಹೋರಾಟ ಮಾಡಿ ಅದಕ್ಕೊಂದು ಒಂದು ಅಂತಿಮ ಅದನ್ನು ಸಹ ಸೇರ್ಕೊಳ್ಳೋಣ. ಒಂದು ಅದೇ ನೂರ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಅಂತ ಹೇಳಿದ್ರಲ್ಲ, ಅದನ್ನು ಸಹ ಸೇರ್ಸ್ಕೊಳ್ಳೋಣ ಅನ್ನೋ ಮಾತು ಹೇಳ್ತಾ ಈ ಕಾರ್ಯಕ್ರಮ ಕರೆಸಿ ಆಯ್ತು ಆಯ್- ಆಯ್ತು ಗುರು, ಅದನ್ನ ಮಾಡ್ಕೊಡ್ತೀನಿ. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡ್ತೀನಿ. ನಂದೇ ಒಂದ್ ನಾಲ್ಕೈದು ಲಕ್ಷ ಗ್ರಾಂಟ್ ಸಾಕ್ರೆ ಕಾಂಪೌಂಡ್ ಆಗುತ್ತೆ, ಅದನ್ನ ಮಾಡಿಸ್ಕೊಡ್ತೀನಿ ಅನ್ನೋ ಮಾತು ಹೇಳಿ.
ಅವ್ರಿಗೆ ಹೇಳ್ಬೇಡಿ, ಯಾಕೆ ಹೇಳ್ಬೇಡಿ ಅಂದ್ರೆ ಅವ್ರು ಬಂದಿರೋದು ದೇವಸ್ಥಾನ.
ಆಯ್ತು ಆಯ್ತು, ಮಾಡ್ ತೊಂದರೆ ಇಲ್ಲ, ಹೇಳಿ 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 ಆಯ್ತು ತೊಂದ್ರೆ. ಆಯ್ತು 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 ಮೇಡಮ್.
ಕೃಷ್ಣರಾಜಪೇಟೆ ತಾಲೂಕಿನ ಜನತೆ ನನ್ನ ಮೇಲೆ ವಿಶ್ವಾಸವಿಟ್ಟು ಶಾಸಕ ಸ್ಥಾನದ ಜವಾಬ್ದಾರಿ ನೀಡಿದ್ದಾರೆ. ಆದರೆ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದಲ್ಲಿ ಅನುದಾನದ ಕೊರತೆಯಿಂದಾಗಿ ಜನರ ನಿರೀಕ್ಷೆಯ ಮಟ್ಟಕ್ಕೆ ಸ್ಪಂದಿಸಿ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂಬ ನೋವು ನನ್ನನ್ನು ಕಾಡುತ್ತಿದೆ. ಆಡಳಿತ ಪಕ್ಷದ ಶಾಸಕರೇ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನ ಸಿಗುತ್ತಿಲ್ಲ ಎಂದು ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ವಿರೋಧ ಪಕ್ಷದ ಶಾಸಕನಾಗಿರುವ ನನ್ನ ಪಾಡು ಎಂತದು ಎಂಬುದು ಕ್ಷೇತ್ರದ ಜನರಿಗೆ ಗೊತ್ತಿದೆ ಎನ್ನುವುದು ನನ್ನ ಭಾವನೆಯಾಗಿದ್ದರೂ ಅನ್ಯಾಯ ನೋಡಿಕೊಂಡು ಸುಮ್ಮನೆ ಕುಳಿತುಕೊಂಡು ನೋಡುವ ಜಾಯಮಾನ ನನ್ನದಲ್ಲ. ಕೊನೆಗೆ ಬೀದಿಗಿಳಿದು ಹೋರಾಟ ಮಾಡಿಯಾದರೂ ಅನುದಾನ ಬಿಡುಗಡೆ ಮಾಡಿಸಿ ತಂದು ಅಭಿವೃದ್ಧಿ ಕೆಲಸ ಮಾಡುತ್ತೇನೆ ಎಂದು ಶಾಸಕ ಮಂಜು ಹೇಳಿದರು. ಬಿಗ್ ಬಾಸ್ ಖ್ಯಾತಿಯ ಯುವ ವಿಜ್ಞಾನಿ ದ್ರೋಣ್ ಪ್ರತಾಪ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ ಪ್ರತಿಭಾವಂತರ ಬೆಳವಣಿಗೆ ಕಂಡು ಅಸೂಯೆ ಪಡುವ ಜನರೇ ಹೆಚ್ಚಿದ್ದಾರೆ. ತೆರೆಮರೆಯ ಕಾಯಿಯಂತೆ ನನ್ನ ಪಾಲಿನ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡುತ್ತಿದ್ದೇನೆ. ರಾಜ್ಯದ ಜನತೆ ನನಗೆ ತೋರುತ್ತಿರುವ ಪ್ರೀತಿ ಹಾಗೂ ವಿಶ್ವಾಸಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಕನ್ನಡ ಚಲನಚಿತ್ರ ಒಂದರಲ್ಲಿ ನಾಯಕ ನಟನಾಗಿ ಅಭಿನಯಿಸುತ್ತಿದ್ದೇನೆ. ರಾಜ್ಯಾದ್ಯಂತ ನನಗೆ ಮಹಿಳಾ ಅಭಿಮಾನಿಗಳು ಹೆಚ್ಚಿದ್ದಾರೆ. ಹೆಣ್ಣು ಮಕ್ಕಳನ್ನು ಗೌರವಿಸುವ ಸಂಸ್ಕಾರ ಬೆಳೆಸಿಕೊಂಡಿರುವ ನಾನು ಟೀಕೆ ಟಿಪ್ಪಣಿಗಳಿಗೆ ತಲೆ ಕೆಡಿಸಿಕೊಳ್ಳದೆ ನನ್ನ ಪಾಲಿನ ಕೆಲಸವನ್ನು ಬದ್ಧತೆಯಿಂದ ಮಾಡುತ್ತಾ ಸಮಾಜಮುಖಿಯಾಗಿ ಹೆಜ್ಜೆ ಹಾಕುತ್ತಿದ್ದೇನೆ ಎಂದು ಪ್ರತಾಪ್ ಹೇಳಿದರು.
ಮುಂದೆ ಹೋಗ್ತಾ ಇದ್ದಾರೆ ಅಂದ್ರೆ ಹಿಡಿದು ಇಳಿಯೋದೇ ಜಾಸ್ತಿ. ಆ, ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚು ಯಾರು ಗುರುತಿಸ್ಕೊಳ್ಳಲ್ಲ, ಅವ್ರು ಸೈಲೆಂಟ್ ಆಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಬಿಟ್ಬಿಡ್ತಾರೆ ಅಂತ ನನ್ನ ಒಂದು ಭಾವನೆ. ಬಿಗ್ ಬಾಸ್ ಅಲ್ಲೂ ಹಾಗೆ ಅವಕಾಶನ ಮಾಡ್ಕೊಂಡು ಅದನ್ನ ಹೇಳ್ತಾ ಇರ್ಲಿಲ್ಲ. ಆ, ನನಗೆ ಒಂದು ಅವಕಾಶ ಸಿಕ್ಕಿದಾಗ ನಾನು ಅದನ್ನ ಮಾ- ಮಾಡ್ತಾ ಇದ್ದೆ. ಆ, ಹೆಚ್ಚಾಗಿ ಹೇಳಬೇಕು ಅಂದ್ರೆ ಆ, ಬಿಗ್ ಬಾಸ್ ಅಲ್ಲಿ ನಾನು ಅಲ್ಲಿ ತನಕ ಬಂದು ಆ, ಟ್ರೋಫಿ ಒಂದು ಗೆದ್ದಿಲ್ಲ ಅಷ್ಟೇ, ಜನಗಳ ಮನಸ್ಸನ್ನ ಗೆದ್ದಿದ್ದೀನಿ. ಅದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಆ, ಮುಖ್ಯವಾಗಿ ಮುಖ್ಯವಾಗಿ ಎಷ್ಟೋ ಜನ ಶ್ರಮ ಪಟ್ಟಿದ್ದಾರೆ, ಆ ಅಂತವರೆಲ್ಲ ಇಲ್ಲಿ ಕೂತಿದ್ದಾರೆ. ಎಲ್ಲೋ ಒಂದು ಬೆಂಗಳೂರಿನಲ್ಲಿ ಒಂದು ದೇವಸ್ಥಾನ ಕಟ್ತೀನಿ ಅಂದ್ರೆ ದೇಣಿಗೆನ ಕೊಡ್ತಾರೆ. ಇಂಥ ಒಂದು ಪುಟ್ಟ ಗ್ರಾಮದಲ್ಲಿ ಇಂಥ ಒಂದು ಆ ವಿಗ್ರಹ ನೋಡ್ತಾ ಇದ್ರೇನೆ ಹಂಗೆ ಕಣ್ತುಂಬಿ ಬರ್ತಾ ಇದೆ. ಅಷ್ಟು ಚೆನ್ನಾಗಿ ವಿಗ್ರಹನ ಕೆತ್ತಿಸಿದಾರೆ ಆಂಜನೇಯ ಸ್ವಾಮಿದು.
ಸುಬ್ರಹ್ಮಣ್ಯ ಅಂತ, ಸುಬ್ರಹ್ಮಣ್ಯ ಅವರು ಬೆಂಗಳೂರು
ಆ ಸುಬ್ರಹ್ಮಣ್ಯ ಅವರಂತೆ ಅದನ್ನು ಮಾಡಿರೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮಾಡಿಸಿರೋರು, ಮಾಡಿಸ್ಕೊಟ್ಟಿರೋರು, ಮಾಡಿಸ್ಕೊಟ್ರು ಮಾಡಿಸ್ಕೊಟ್ಟಿರೋರು
ದಾನಿಗಳು, ಅವ್ರಿಗೆ ಒಳ್ಳೇದಾಗ್ಲಿ. ಅದೇ ರೀತಿ ಪ್ರೇರಣೆ ವರದರಾಜ ಸ್ವಾಮಿ ಅವರಂತೆ ಅದನ್ನ ಮಾಡ್ಲಿಕ್ಕೆ ಅವ್ರಿಗೂ ಒಳ್ಳೇದಾಗ್ಲಿ. ಜೊತೆಗೆ ಈ ಗ್ರಾಮದಲ್ಲಿ ಯಾರ್ಯಾರು ದೇಣಿಗೆನ ಕೊಟ್ಟಿದ್ದೀರಾ ಈ ದೇವಸ್ಥಾನ ಮಾಡಕ್ಕೆ, ಇರೋದೇ ಎಂಬತ್ತೊಂಬತ್ತು ಮನೆಯಂತೆ. ಆ, ಇಷ್ಟು ಚೆನ್ನಾಗಿ ದೇವಸ್ಥಾನ ಕಟ್ಲಿಕ್ಕೆ ಸಾಧ್ಯ ಇಲ್ಲ ಇಷ್ಟು ಚಿಕ್ಕ ಊರಲ್ಲಿ. ತುಂಬಾ ಚೆನ್ನಾಗಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಅಂಜನಿ ಪುತ್ರ ಪವನ ಸುತ ರಾಮ ಜೈ ಹನುಮಾನ್ ಕಿ, ಅಂಜನಿ ಪುತ್ರ ಪವನ ಸುತ ರಾಮ ಜೈ ಹನುಮಾನ್ ಕಿ. ಅದೇ ರೀತಿ ಎಲ್ಲೂ ಕೂಡ ಹೇಳಿಲ್ಲ, ಆ ಮುಖ್ಯವಾಗಿ ಹೇಳ್ಬೇಕಂತ ಒಂದು ಸಂದರ್ಭ ಸಿಕ್ಕಿದೆ, ಹೇಳ್ತಾ ಇದ್ದೀನಿ. ಆ ತುಂಬಾ ಆರ್ ತಿಂಗಳ ನಂತರ ಸುಮಾರು ಆಫರ್ಗಳು ಬಂತು. ಮಾಡ್ಲಾ ಬೇಡವಾ ಮಾಡ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಆ ಒಂದು ಸಿನಿಮಾಗೆ ನಾಯಕ ನಟನಾಗಿ ಅಭಿನಯಿಸ್ತಾ ಇದ್ದೀನಿ. ನಿಮ್ಮೆಲ್ಲ ಆಶೀರ್ವಾದ ಬೇಕು. ಆ ನನ್ನ ಒಂದು ಬಿಸ್ನೆಸ್ ನ ಜೊತೆಗೆ ಸಿನಿಮಾ ರಂಗಕ್ಕೂ ಕೂಡ ಕಾಲಿಡ್ತಾ ಇದ್ದೀನಿ. ಆ ಶ್ರೀ ಆಂಜನೇಯನ ಸ್ವಾಮಿಯ ಆಶೀರ್ವಾದದೊಂದಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಆ ಏನೋ ಒಂದು ಚಿಕ್ಕದಾಗಿ ಬೆಳ್ಕೊಂಡು ಹೋಗ್ತಾ ಇದ್ದೀನಿ. ಆ ಚಿಕ್ಕದಾಗಿ ಬೆಳೀತವ್ರು ನನಗಿಂತ ವಯಸ್ಸಲ್ಲಿ ದೊಡ್ಡವರು, ನಿಮ್ಮ ಸಾಧನೆಗಳಲ್ಲಿ ದೊಡ್ಡವರು. ಆ ನಿಮ್ಮ ಆಶೀರ್ವಾದ ನಮ್ಗೆ ಬೇಕೇ ಬೇಕಾಗತ್ತೆ. ಆ ಮುಖ್ಯವಾಗಿ ಹೇಳ್ಬೇಕಂದ್ರೆ ರೈತರು ಮಕ್ಳು ನೀವೆಲ್ಲ ಇದ್ದೀರಾ. ಆ ಆ ಎಷ್ಟು ಏಳು ಬೀಳುಗಳಿರ್ತವೆ ಒಂದು ಜೀವನದಲ್ಲಿ. ಅದರಲ್ಲೂ ಈಗಂತೂ ಆ ಮದ್ವೆ ಆಗೋರ್ಗಂತೂ ಹೆಣ್ಣೆ ಸಿಗ್ತಾ ಇಲ್ಲ ಎಲ್ಲೇ ಹೋದ್ರು ರೈತರು ಮಕ್ಕಳು ಅಂತ ಹೇಳಿದ್ರೆ. ಆ ಆ ಅದಕ್ಕೆ ಒಂದು ಒಳ್ಳೆ ಕಾಲ ಬರ್ಬೇಕು ಅಂದ್ರೆ ಭೂಮಿಗೆ ಚಿನ್ನದ ಬೆಲೆ ಬರ್ಬೇಕು, ಅನ್ನಕ್ಕೆ ಚಿನ್ನದ ಬೆಲೆ ಬರ್ಬೇಕು. ಆಗ್ಲೇ ನಮ್ಮ ಜನಕ್ಕೆ ಅರ್ಥ ಆಗೋದು, ಆಗ್ಲೇ ಹೆಣ್ಣುಗಳನ್ನ ಕೊಡಕ್ಕೆ ಶುರು ಮಾಡ್ತಾರೆ. ಆ ಯಾವಾಗ ಅನ್ನದ ಬೆಲೆ ಚಿನ್ನದ ಬೆಲೆ ರೀತಿ ಏರ್ತಾ ಹೋಗುತ್ತೋ ಅವತ್ತು ಒಂದು ಮೌಲ್ಯಯುತವಾಗಿ ಕಲ್ತ್ಕೊಂಡು ನಮ್ಮ ಹಳ್ಳಿ ಯುವಕರಿಗೂ ಒಂದು ಬೆಲೆ ಕೊಟ್ಟು, ಯಾವ ಸಾಫ್ಟ್ವೇರ್ ಇಂಜಿನಿಯರ್ಗೂ ಇಲ್ಲ ಯಾವ ಡಾಕ್ಟರ್ಗೂ ಇಲ್ಲ ಅನ್ನೋ ರೀತಿಲಿ ರೈತರ ಮಕ್ಕಳಿಗೂ ಕೂಡ ಒಂದು ಹೆಣ್ಣನ್ನ ಕೊಡ್ತಾರೆ ಅಂತ ಅನ್ಕೊಂಡಿದೀನಿ ಮುಂದಿನ ದಿವಸಗಳಲ್ಲಿ. ನನಗೆ ನಾನು ಬಿಗ್ ಬಾಸ್ ಮನೇಲಿ ಇದ್ದಾಗ ಯಾರ್ಯಾರು ವೋಟ್ ಮಾಡಿದೀರಾ ಎಲ್ರಿಗೂ ಧನ್ಯವಾದ ನಮ್ಮ ಜಿಲ್ಲೆಯಿಂದ. ಆ ಮುಖ್ಯವಾಗಿ ಯುವಕರು ಯುವಕರು ತುಂಬಾ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಮಾತಾಡದೆ ಇದ್ದಾಗೆಲ್ಲ ನನ್ನ ಬಗ್ಗೆ ಆ ಮನೆ ಒಳಗೆ ಏನಾದ್ರೂ ಅಂದಾಗೆಲ್ಲ ಲಕ್ಷ ಲಕ್ಷ ಕಮೆಂಟ್ಗಳನ್ನ ಸುರಿಸಿದ್ದಾರೆ ಒಂದೊಂದು ಪೋಸ್ಟ್ಗೆ. ನನಗೆ ಅದನ್ನೆಲ್ಲ ಬಂದು ನೋಡಿದಾಗ ನನ್ಗೆ ಆಶ್ಚರ್ಯ ಆಯ್ತು. ಆ ಎಲ್ಲದಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ ನಾಲ್ಕೈದು ಮೊಬೈಲ್ಗಳನ್ನ ಇಟ್ಕೊಂಡು ವೋಟ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ. ಆ ಕೊನೆಯದಾಗಿ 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 ಇಲ್ಲಿ ಜಗಣ ಸರ್ ಇದ್ದಾರೆ, ಅವರೇ ನಮ್ಮನ್ನ ಫೋನ್ ಮಾಡಿ ಕರ್ಸಿರೋದು ಇಲ್ಲಿಗೆ.
ವಯಸ್ಸಾದವರು ಮಾಡೋರೇನು?
ಆ ಅದೇ ರೀತಿ ಇಲ್ಲಿ ಹಿರಿಯರಿದ್ದಾರೆ ನನ್ನ ಬೆನ್ನಿಂದೆ, ಪಾಪ ಅವ್ರ ಹೆಸರುಗಳು ಗೊತ್ತಿಲ್ಲ, ಅವ್ರೆಲ್ರಿಗೂ ನಮಸ್ಕಾರ ಇಲ್ಲಿಂದಾನೆ. ಆ ದೇವಸ್ಥಾನ
ಸಹಾಯ ಮಾಡಿರ್ತಾರೆ,
ಆ ಹೆಚ್ಚು ಸಹಾಯ ಮಾಡಿರುವಂತ ದಾನಿಗಳು ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ, ಅವ್ರ ಮಕ್ಳುಗಳ ಅಭಿವೃದ್ಧಿ ಆಗ್ಲಿ, ಅವ್ರ ಮಕ್ಳುಗಳು ಬೆಳಿಲಿ, ಆ, ನಂತರನೇ ಬೆಳೆದು ಎತ್ತರಕ್ಕೆ ಹೋಗ್ಲಿ. ಇಲ್ಲಿ ಬಂದಿರುವಂತ ಎಲ್ಲ ಪುಟ್ಟ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮಸ್ಕಾರ.
ವಿಶ್ರಾಂತ ಪೊಲೀಸ್ ಕಮಿಷನರ್ ಜ್ಯೋತಿಪ್ರಕಾಶ್ ಮಿರ್ಜಿ ಮಾತನಾಡಿ, ಯುವ ಜನರು ಫೇಸ್ಬುಕ್, ವ್ಯಾಟ್ಸಪ್ ಮೋಹಕ್ಕೆ ಒಳಗಾಗಿ ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಮರೆಯುತ್ತಿದ್ದಾರೆ. ನಮ್ಮ ತಂದೆ ತಾಯಿಗಳು ಹಾಗೂ ಗುರುಹಿರಿಯರೇ ನಮಗೆ ಪ್ರತ್ಯಕ್ಷ ದೇವರಾಗಿರುವುದರಿಂದ ತಂದೆ ತಾಯಿಗಳನ್ನು ಭಕ್ತಿ ಭಾವದಿಂದ ಕಂಡು ಗೌರವಿಸುವ ಮನೋಭಾವನೆ ಬೆಳೆಸಿಕೊಂಡು ಮುನ್ನಡೆಯಬೇಕು ಎಂದು ಕಿವಿಮಾತು ಹೇಳಿದರು. ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮ್, ಬೆಂಗಳೂರಿನ ಶನೇಶ್ವರ ದೇವಾಲಯದ ಪ್ರಧಾನ ಅರ್ಚಕರಾದ ವರದರಾಜ ಸ್ವಾಮಿಗಳು, ಬಿಡಿಎ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ನಾಗೇಶ್, ಆಂಜನೇಯ ವಿಗ್ರಹ ದಾನಿಗಳಾದ ಸುಬ್ರಮಣಿ, ಉದ್ಯಮಿಗಳಾದ ರಮೇಶ್ ಗೌಡ, ಶಾಂತಕುಮಾರ್, ಮುರುಳಿ, ನೈವೇದ್ಯ ಮಹೇಶ್, ಜಯರಾಮ್, ಹೊಸಕೆರೆಹಳ್ಳಿ ಚಂದ್ರಪ್ಪ, ವೀರಭದ್ರಪ್ಪ, ನವೀನ್ ಕುಮಾರ್, ಭಾರತೀಪುರ ಮಂಜುನಾಥ್, ಜಗದೀಶ್, ನಂಜಪ್ಪ, ಕುಮಾರೇಗೌಡ, ಅಘಲಯ ವೇದಮೂರ್ತಿ, ತೇಜನಾಯಕ, ಅಘಲಯ ರಮೇಶ್, ಶ್ರೀಧರ್, ಕೃಷ್ಣೇಗೌಡ, ಶಾಂತಮೂರ್ತಿ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ದೇವಾಲಯದ ನಿರ್ಮಾಣ ಕಾರ್ಯವು ಆರಂಭವಾಗಿ ಹನ್ನೊಂದು ವರ್ಷದ ನಂತರ ಸಂಪೂರ್ಣಗೊಂಡಿದ್ದರಿಂದ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು.
ಶಂಖಚಕ್ರಗದಾಧರಂ ವಿದ್ಯಾಮೂರ್ತಿಂ ಹಯಗ್ರೀವಂ ಶಬ್ದಾರ್ಥಜ್ಞಾನಲಬ್ಧಯೇ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ಆಂಜನೇಯಾಯ. ಚಿಕ್ಕಸೋಮನಹಳ್ಳಿ ಗ್ರಾಮದಲ್ಲಿ ಉತ್ಕೃಷ್ಟವಾದಂಥ ಒಂದು ಆಲಯ ನಿರ್ಮಾಣ ಆಗಿದೆ. ಅಭಯಾಂಜನೇಯ ಸ್ವಾಮಿಯ ಒಂದು ಸ್ಥಿರಬಿಂಬ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ ಈಗ ಸಂಪೂರ್ಣವಾಗಿ ಭಗವಂತ ಅಭಯಾಂಜನೇಯ ಸ್ವಾಮಿ ಎಲ್ಲರಿಗೂ ಕೂಡ ಅಭಯವನ್ನ ನೀಡಿ ಈ ಒಂದು ಆಲಯದಲ್ಲಿ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಅನುಗ್ರಹ ಮಾಡಿ ಈ ಒಂದು ಗ್ರಾಮಕ್ಕೆ ಅಭಿವೃದ್ಧಿಯಾಗಿ ಲೋಕಕ್ಷೇಮಾರ್ಥವಾಗಿ ಈ ಪ್ರತಿಷ್ಠೆಯನ್ನ ಮಾಡಿದ್ದೇವೆ. ಎಲ್ಲರೂ ಕೂಡ ಈ ಒಂದು ಗ್ರಾಮಸ್ಥರಾಗಲಿ, ಸುತ್ತಮುತ್ತಲು ಇರೋ ಒಂದು ಗ್ರಾಮಸ್ಥರಾಗಲಿ ಎಲ್ಲರೂ ಕೂಡ ಬಂದು ಅಭಯಾಂಜನೇಯ ಸ್ವಾಮಿಯ ಒಂದು ಕೃಪಾ ಕಟಾಕ್ಷಕ್ಕೆ ಭಾಗಿಯಾಗಬೇಕು ಅಂತ ಪ್ರಾರ್ಥನೆ ಮಾಡಿ ಪೂಜಾ ಕೈಂಕರ್ಯ ಕಾರ್ಯಕ್ರಮಗಳೆಲ್ಲ ಕೂಡ ಶ್ರೀನಿವಾಸ ಸುಂದರಕೃಷ್ಣ ಭಟ್ಟರ್ ಬೆಂಗಳೂರು ನಗರದಿಂದ ಬಂದು ಭಗವಂತನ ಒಂದು ಕೈಂಕರ್ಯವನ್ನ ಮಾಡಿ ಭಗವಂತನ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿರುವುದಕ್ಕೆ ನಮಗೆ ತುಂಬಾ ಸಂತೋಷವಾಗುತ್ತೆ.
ಮುರುಕು ತೊಲೆಯು ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ ಮುರುಕು ಹುಳುಕು ಚಂದಿ ಹೊರೆದು ಸರಿದು ಕೀಲ ಸಡಲಿ ಹರಕು ಚಪ್ಪರ ಚೀರುಗುಂಡೆ ಮೇಲಕ್ಕೇರಿ ಹೋಗಲಾರೆ ಸೋರುತ್ತಿಹುದು ಮನಿಯ ಮಾಳಿಗೆ. ಅಜ್ಞಾನದಿಂದ ಸೋರುತ್ತಿಹುದು ಮನಿಯ ಮಾಳಿಗೆ. ಕರಕಿ ಹುಲ್ಲು ಕಸವು ಬಿತ್ತಿ ದುರಿತ ಭವದಿ ಇರುವೆ ಮುಕ್ತಿ. ಕರಕಿ ಹುಲ್ಲು ಕಸವು ಬಿತ್ತಿ ದುರಿತ ಭವದಿ ಇರುವೆ ಮುಕ್ತಿ. ಮಳೆಯ ಭರದಿ ತಿಳಿಯ ಮಣ್ಣು ಒಳಗೆ ಹೊರಗೆ ಏಕವಾಗಿ ಸೋರುತ್ತಿಹುದು ಮನಿಯ ಮಾಳಿಗೆ. ಅಜ್ಞಾನದಿಂದ ಸೋರುತ್ತಿಹುದು ಮನಿಯ ಮಾಳಿಗೆ.
ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಸೋರುತ್ತಿಹುದು ಮನೆಯ ಮಾಳಿಗೆ.
ಬಂಡಿ ವಿಧಿ ಅದರ ಸಾಹೇಬ, ಕುದುರೆ ನೀ ಅವನು ಪೇದಂತೆ ಪಯಣಿಗರು. ಕುದುರೆ ನೀ ಅವನು ಪೇದಂತೆ ಪಯಣಿಗರು. ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು. ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು. ಅಕ್ಕರದ ಬರಹಕ್ಕೆ ಮೊದಲಿಗದನಾರೋ. ಲೆಕ್ಕವಿರಿಸಿಲ್ಲ ಜಗತ್ತ
ಆದಿ ಬಂಧುಗಳ ಲೆಕ್ಕ ಬಿರಿಸಿಲ್ಲ ಜಗತನಾದಿ ಬಂಧುಗಳ, ದಕ್ಕುವುದ ಜಸೆ ನಿನಗೆ ಮಂಕುತಿಮ್ಮ, ದಕ್ಕುವುದ ಜಸೆ ನಿನಗೆ ಮಂಕುತಿಮ್ಮ, ದಕ್ಕುವುದ ಜಸೆ ನಿನಗೆ ಮಂಕುತಿಮ್ಮ, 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 ಮಂಕುತಿಮ್ಮ. ಆಗುವೊಂದು ತುತ್ತೂರಿ ಧನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ.
ಕೇರಳದ ಚಂಡೆ ಮದ್ದಳ ಹಾಗೂ ಅಕ್ಷತಾ ಅವರ ತಂಡವು ನಡೆಸಿಕೊಟ್ಟ ಸುಗಮ ಸಂಗೀತ ಕಾರ್ಯಕ್ರಮ ಗಮನ ಸೆಳೆಯಿತು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.